ದೊಡ್ಡ ಮಹಾನಟಿ ನೀನು, ಬೇಡ. ಅವ್ರಿಗೆ ಈ ಪಿಕ್ಚರ್ಗಿಂತ ಮಹಾನಟಿ ಒಂದು ಪ್ರೋಗ್ರಾಮು ದೊಡ್ಡದಂತೆ. ಏಯ್, ನನಗೆ ಹೆದರಿಕೆ ಇಲ್ಲ ಯಾರ್ದು, ಹೆದರಿಕೆ ಏನು ಹೆದರಿಕೆ? ನಾನು ಹೀರೋಯಿನ್ ಹಾಕಿರೋದು ಅವ್ರಿಗೆ, ನಾನು ಯಾಕೆ ಹೆದರೋಣ? ವಿಷ್ಣು ಸರ್ ಬೇಡ ಅಂದ್ರು. ನಾನು ವಿಷ್ಣು ಸರ್ ಬಹಳ ಕಷ್ಟಪಟ್ಟು ಒಪ್ಸಿದ್ದೀನಿ ಆ ಪ್ರೇಮನ. ಅವಾಗ ಅಡ್ವಾನ್ಸ್ ತಗೊಂಡಾಗ ಗೊತ್ತಿತ್ತ ರೆಹಮಾನ್ ಇರೋದು ಚೆನ್ನಾಗೆ. ಈಗ ಮಹಾನಟಿನ ಏನು ಅಹಂಕಾರ ಇದೆ. ಭಾರತಿ ಮೇಡಮ್ ಅವರಿಗೆ ಕರೆಯಕ್ಕೆ ಹೋದೆ, ಅವ್ರ ಆರೋಗ್ಯ ಸರಿ ಇಲ್ಲ, ನಾನೇ ನೋಡಿದೆ. ಅವ್ರ ಆರೋಗ್ಯ ಸರಿ ಇಲ್ಲದ ಕಾರಣ ನಾವು ಕರೆಯೋಕ್ಕೂ ಮನಸ್ಸು ಬರಲಿಲ್ಲ, ಬೇಡ. ಅಲ್ಲೇ ಅಲ್ಲೇ ಕೂತಂಗೆ ಅವರೆಲ್ಲ ಅಲ್ಲೇ thanks ಹೇಳಿದರು. ನಿಮ್ದೇನಾದ್ರೂ ಮುಂದೆ ಬಂದರೆ ಕರಿತೀನಿ ಅಂದರು. ಅದು ಬೇರೆ ಪ್ರಶ್ನೆ. ಏನು ನಾನು ಕರೆದ್ರೆ ನಾನೇ ಖುದ್ದು ಕರೆತೀನಿ ಹೋಗಿ. ಮಹಾನಟಿ ಅದು. ನಾನು ಅಬ್ಬಬ್ಬ, yajamana ಮಾಡಿದ ಮೇಲೆ ನೀನು ಮಹಾನಟಿ. yajamana ಮಾಡೋದಕ್ಕಿಂತ ಮುಂಚೆ ಯಾವ ನಟಿ ನೀನು ಗೊತ್ತಿದೆಯಾ ಅಲ್ವಾ ಸರ್? ತಪ್ಪೇನಿಲ್ಲ ಹೇಳೋದ್ರಾಗೆ. ದಯವಿಟ್ಟು ಯಾರು ಅನ್ಯತಾ ಭಾವಿಸ್ಬಾರ್ದು. ನಾನು ನೇರವಾಗಿ ಹೇಳೋ ಮನುಷ್ಯ. ಈಗ ನಮ್ಮ ಶಶಿಕುಮಾರ್ ಬಗ್ಗೆ, ನಮ್ಮ ಶಶಿಕುಮಾರ್ ನಮ್ಮ ಬ್ರದರ್ ಇದ್ದಂಗೆ, ಅವರು ನಮ್ಮ ದುರ್ಗದಲ್ಲಿ MP ಆದ್ರು, ನಮ್ಮ ಪಿಕ್ಚರ್ಗೆ ಪೂಜೆಗೆ ಬಂದು ಅವರು ಈ ರೀತಿ ಈ ಕಣ್ಣ ನೀರು ಬರ್ಸೋ ಆಕ್ಟಿಂಗ್ ಮಾಡಿದ್ರೆ ನಾನೇ ಕನಸಲ್ಲಿ ತಿಳ್ಕೊಂಡಿಲ್ಲ. ಆ ಸೀನ್ ಮಾಡ್ಬೇಕಾದ್ರೆ, ಶೂಟಿಂಗ್ ಮಾಡ್ಬೇಕಾದ್ರೆ ಮೈಸೂರಿನಾಗೆ ಆ ಶೂಟಿಂಗ್ನಾಗೆ ಹತ್ಬಿಟ್ಟೆ ನಾನು. ಆಮೇಲೆ ಎಷ್ಟು ಸಲ ಹತ್ತಿದ್ದೀನೋ ಗೊತ್ತೇ ಇಲ್ಲ ಅವ್ರ ಆಕ್ಟಿಂಗಿಗೆ. ನಮ್ಮ ಅಭಿಜಿತ್ತು ಅಷ್ಟೇ, ಅರೆಸ್ಟ್ ಮಾಡೋ ಸೀನ್ ಶೂಟ್ ಮಾಡಿದ್ವಿ ಅಲ್ಲೇ ಆಲ್ದೂರಾಗೆ. ಆಲ್ದೂರಾಗೆ ಅವ್ರು ಮಾತಾಡ್ತಿದ್ರೆ ನನಗೆ ಕಣ್ಣ ನೀರು ಹೋಗ್ತಾನೆ ಇದಾವೆ ಹಂಗೇನೆ. ಇದು ಕಲಾವಿದರ ಲಕ್ಷಣ.